ಆಗುವುದು ಅಂತ ಕಡೆ ಮೂಲ ಮಠಕ್ಕೆ ಯಾವುದೇ ರೀತಿ ಧಕ್ಕೆ ಅಂತ ಆಗುವುದಿಲ್ಲ.
ಮುಂದೆ ಮೂಲ ಪೀಠಕ್ಕೆ ಯಾವುದೇ ಧಕ್ಕೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಇವತ್ತು ಸಭೆಯೊಳಗೆ ಎಲ್ಲರೂ ಅಭಿಪ್ರಾಯ ತಾಲೂಕು ಮುಖಂಡರು ಎಲ್ಲ ಸೇರಿ ಇದು ಯಾರಿಗೂ ಮನಸ್ತಾಪ ಇರಲ್ಲ. ಈ ಹೋರಾಟ ಕೆಲವರು ಮುಂದುವರಿಸಬಾರ್ದು. ನಾನು ಹೋರಾಟ ಮುಂದುವರಿಸ್ತೀನಿ ಅಂತ ಮುಂದುವರಿಸ್ಬಾರ್ದು ಅನ್ನುವಂಥವ್ರಿಗೆ, ಮುಂದುವರಿಸ್ಬಾರ್ದವ್ರಿಗೆ ಕೆಲವು ಟೈಮ್ನಲ್ಲಿ ಅವರು ಮುಂದುವರಿಸಿದಾಗ ನೋವಾಗೋದು ಸಹಜ.
ಇರ್ಲಾರ್ದಕ್ಕೆ ಧಕ್ಕೆ ಆಗದ ಇಷ್ಟ. ಮಠದಾಗ ಇರ್ಲಾರ್ದಕ್ಕೆ ಧಕ್ಕೆ ಆಗುತ್ತೆ.
ನನಗೆ ಸಮಾಜ ಜವಾಬ್ದಾರಿ ಕೊಟ್ಟಿದೆ. ಸುಯಸ್ಸಿಗೆವರೆಗೂ ಹೋರಾಟ ಪ್ರಮಾಣ ಮಾಡ್ತೀನಿ. ಆ ಪ್ರಮಾಣ ಬಿಡಬಾರ್ದು, ನಾವು ಹೋರಾಟ ಮಾಡ್ತೀನಿ. ಕೆಲವು ನನ್ನ ಜೊತೆ ಹೋರಾಟ ಬರಕ್ಕೆ ಇಷ್ಟ ಇಲ್ಲ ಅಂದ್ರೆ ಅದು ನಾವು ಅವ್ರ ಕೈ ಬಿಟ್ಟು ನಾನೇ ತಪ್ಪು. ಆದ್ರೆ ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಸಣ್ಣ ಪುಟ್ಟ ತಪ್ಪುಗಳಾಗೋದು ಸಹಜ. ಅದನ್ನು ತಿದ್ಕೊಳ್ಳೋ ಪ್ರಯತ್ನವನ್ನು ಮಾಡ್ತೀನಿ. ನನ್ನಿಂದ ಏನಾದರೂ ನಿಮ್ಮ ಮನಸ್ಸು ನೋವಾದ ರೀತಿಯಿಂದ ನಾನು ಸರಿಪಡಿಸೋ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ.
FIR ಆಗಿಲ್ಲ ಸ್ವಾಮೀಜಿ, ತಮ್ಮ ಪರವಾಗಿರುವಂತಹ ಪದಾಧಿಕಾರಿಗಳು.
ನೋಡ್ರಿ, ಅವರೆಲ್ಲರೂ ಬಹಳ ಬೇಜಾರಾಗಿದೆ. ನನ್ನ ಮಠದ ರಕ್ಷಣೆಗೋಸ್ಕರವಾಗಿ ಕಳೆದ 3.5 ತಿಂಗಳಿಂದ ಏನು ಘಟನೆಗಳಾಗಿದೆ, ಗುರುಗಳಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಆಗಬಾರದು, ನನ್ನ ರಕ್ಷಣೆಗೋಸ್ಕರವಾಗಿ ತಮ್ಮ ಮನೆತನವನ್ನು, ತಮ್ಮ ಹೆಂಡತಿ ಮಕ್ಕಳನ್ನು ಬಿಟ್ಟು ನಮ್ಮ ಜೊತೆಯಲ್ಲಿ ಸೇವೆ ಬಂದಾರೆ ಪೀಠದಲ್ಲಿ 3 ತಿಂಗಳಿಂದ. ಅವ್ರು ಯಾರಿಗೂ ನಾವು ಪಗಾರ ಕೊಟ್ಟಿಲ್ಲ. ಅವರು ನಮ್ಮ ಪ್ರಾಣ ರಕ್ಷಣೆಗೋಸ್ಕರವಾಗಿ, ಮಠದ ಅಭಿವೃದ್ಧಿಗೋಸ್ಕರವಾಗಿ ತಮ್ಮ ಮನೆಯಲ್ಲಿ ಊಟ ಮಾಡಿ, ತಮ್ಮ ಮನೆ ಹೆಂಡತಿ ಮಕ್ಕಳನ್ನು ಬಿಟ್ಟು ಮಠಕ್ಕೋಸ್ಕರ ಬಂದಂತ ಮಲ್ಲನಗೌಡ ಪಾಟೀಲ್ ಅಂತೇಳಿ ಗುಲ್ಬರ್ಗ ಜಿಲ್ಲಾ ಅಧ್ಯಕ್ಷರು, ಅವರೆಲ್ಲರಿಗೂ ಬಹಳ ಚಿರಪರಿಚಿತ.
ತೆಗೀರಪ್ಪ ನಿಮ್ಗೆ.
ಬಾಪುಗೌಡ ಪಾಟೀಲ್ ಗುಲ್ಬರ್ಗ ಜಿಲ್ಲೆ ನೌಕರ ಘಟಕ ಅಧ್ಯಕ್ಷ, ಎಲ್ಲರೇ ಬೇಕಾದ್ರೆ ವ್ಯಕ್ತಿ. ಚಂದ್ರ ದೇವಲಾಪುರ ಅಂತ ಪಂಚಸೇನೆ ತಾಲೂಕು ಅಧ್ಯಕ್ಷ ಬೈಲಹೊಂಗಲ. ಮತ್ತೊಬ್ಬರು ನಮ್ಮ ಸುರೇಶ್ ಹೊಸಪೇಟೆ ಅಂತೇಳಿ ಪಂಚಾಯತ್ ರೈತ ಘಟಕದ ಜಿಲ್ಲಾಧ್ಯಕ್ಷ. ಮತ್ತೊಬ್ಬರು ನಮ್ಮ ಸಮಾಜದ ಭೀಮನಗೌಡ ಅಂತ ನನ್ನ ವಾಹನವನ್ನು ಫ್ರೀಯಾಗಿ ಚಾಲನೆ ಮಾಡೋ ಒಬ್ಬ ಚಾಲಕ. ಬಂದಂತವ್ರು ಅವರಾಗಿ ಬೀಗ ಇಸ್ಕೊಂಡು ಬೀಗ ಮಠದಲ್ಲಿ ಇದ್ದಾರೆ ಹೊರತು ಯಾರು ಏನ ಬೀಗ ಹಾಕಿದ್ದೆ ಮೊದಲನೇ ತಪ್ಪು. ಬೀಗ ಹಾಕಬಾರ್ದು ದೇವಸ್ಥಾನಗಳಿಗೆ ಗೊತ್ತಿಲ್ಲ. ಬೀಗವನ್ನ ಅವ್ರು ಇಸ್ಕೊಂಡು ಬೀಗ ತೆಗೆದು ಇದರ ಮೇಲೆ FIR ಹಾಕೋದು ಮಾಡಬಾರ್ದು. ಯಾರು ದ್ವೇಷ ಇರಲ್ಲ. ಆ ಕಾರಣಕ್ಕೂ ಪೊಲೀಸ್ ಮೆಟ್ಟಿಗೆ ಎಂದು ಹೋಗಬಾರ್ದು ಆಲೋಚನೆ. ಆದ್ರೆ ನೋವು ಮಾತ್ರ ನಮ್ಗೆ ಐತೆ, ನೋವು ಭಾಳ ನೋವು ಐತೆ. ಬೀಗ ಹಾಕಿದ್ದು ಮತ್ತು FIR ಹಾಕಿದ್ದು ಭಕ್ತರು ನೋವಾಗಿತ್ತು. ಭಕ್ತರಿಗೆ FIR ಆದಾಗ ನಾನು ಹೋರಾಟ ಮಾಡ್ತೀನಿ. ಪರಂತು ನನ್ನ ಕಾರಣಕ್ಕೆ ಭಕ್ತರಿಗೆ FIR ಆಗಿದೆ. ಆದಷ್ಟು ಅಂತ ಆಗಬಾರ್ದು. ಅದನ್ನು ಸರಿಪಡಿಸೋ ಪ್ರಯತ್ನ ಸಂಬಂಧಪಟ್ಟ ಮಾಡಬೇಕು.
ಸರ್, ಈ ಹಿಂದೆ ವಿವಾದ ಆದಾಗೂ ಸಹ ಸ್ವಾಮೀಜಿಯವರು ಮತ್ತು ಶಾಸಕರು ಮಾತುಕತೆ ಕರಿತೀವಿ ಅಂತ ಹೇಳಿದ್ರು. ಕೆಲವೊಂದು ಅದು ವಿಳಂಬ ಆಗಿದ್ದಕ್ಕೆ ಈ ರೀತಿ ಆಯ್ತು.
ವಿಳಂಬ ಆಗಿದ್ದೇನಪ್ಪ ಅಂದ್ರೆ ಜವಾಬ್ದಾರಿಯನ್ನ ನಮ್ಮ ಸಚಿವರಾಗಿರ್ತಕ್ಕಂಥ ಮಾಜಿ ಸಚಿವರು ವಿನಯ್ ಕುಲಕರ್ಣಿ ಒಂದ್ ಸ್ವಲ್ಪ ಕಾನೂನಿನ ಅಡೆತಡೆಗಳಾದ ಈ ಒಂದು ಸಂಧಾನ ಮಾಡೋ ಪ್ರಯತ್ನ ಮಾಡ್ಲಿಕ್ಕೆ ಇನ್ನು ಯಾರು ಬಂದಿಲ್ಲ. ಸಂದರ್ಭ ಬರ್ತದೆ. ನಮ್ಮ ಹಿರಿಯರಲ್ಲ, ನಮ್ಮ ಹಿರಿಯರ ಮುಖಾಂತರವಾಗಿ ಆದಷ್ಟು ಬೇಗ ಪ್ರಕ್ರಿಯೆಗೆ
ಸ್ವಾಮೀಜಿ, ಈ ಹಿಂದೆ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ನಮ್ಗೆ ಮೀಸಲಾತಿ ಕಲ್ಪಿಸಲ್ಲ, ನಮ್ಮ ಹೋರಾಟವನ್ನು ಹತ್ತಿಕ್ಕುವಂತ ಕೆಲಸ ನಡೆದೈತಿ ಅನ್ನುವ ಹೇಳಿಕೆಯೇ ನಿಮ್ಗೆ ಈ ರೀತಿ ತೊಡಕಾಯ್ತಾ?
ಹೌದು, ನಾನು ಸತ್ಯವನ್ನು ಹೇಳಿದ್ದೇನೆ.
ನಾನು ನಮ್ಮ ಮುಖ್ಯಮಂತ್ರಿ ಬಹಳ ಆತ್ಮೀಯರು. ಮೀಸಲಾತಿ ವಿಚಾರಕ್ಕೆ ಸ್ಪಂದನೆ ಮಾಡ್ಲಿಕ್ಕೆ ನೋವನ್ನು ಹೇಳ್ಕೊಂಡು ತಪ್ಪೇನೆ. ಯಡಿಯೂರಪ್ಪ ಸ್ಪಂದನೆ ಮಾಡೋದು ನೀವು ಹೇಳ್ಕೊಂಡು, ಜಗದೀಶ್ ಶೆಟ್ಟರ್ ಸ್ಪಂದನೆ ಮಾಡೋದಿದ್ದಾಗ ನೀವು ಹೇಳ್ಕೊಂಡು, ಬೊಮ್ಮಾಯಿಯವರು ಸ್ಪಂದನೆ ಮಾಡೋದು ನೋವಲ್ಲ, ಪಾಪ ಅವ್ರ ಮನೆ ಬಾಗಿಲು ಸತ್ಯ ಹೇಳ್ತಾರೆ. ನಂತರ ತಪ್ಪಾಗ್ತಿರ್ಬೋದು. ಆ ವ್ಯಕ್ತಿಗತ ವ್ಯಕ್ತಿ ವಿರುದ್ಧ ಹೋರಾಟ ಸರ್ಕಾರದ ಯಾರು ಇರ್ತಾರೆ ಅವರು ನೋವು ಮಾಡಿದಾಗ ಸ್ಪಂದನೆ ಮಾಡಲಿಕ್ಕೆ ಧ್ವನಿ ಧ್ವನಿ ನಾವು ತಪ್ಪಾಗಿ ತಿಳ್ಕೊಳ್ಳೋ ಪ್ರಯತ್ನ ಮಾಡಬಾರ್ದು. ಮುಖ್ಯಮಂತ್ರಿ ಕೂಡ ಅವ್ರನ್ನೇ ಕೇಳ್ಬೇಕಲ್ಲ, ಅದಕ್ಕೆ ಅವ್ರ ಬಗ್ಗೆ ಹೇಳಿದ್ದೇನೆ, ಸ್ಪಂದನೆ ಮಾಡಿದ್ದೆ. ನಿಮ್ ಬೊಮ್ಮೆಯವರು ಪಾಪ ಅವ್ರ ಮನೆ ಬಾಗಿಲಿಗೆ ಹೋಗಿ ಕುತ್ಕೊಂಡು ನಾನು ಸತ್ಯಾಗ್ರಹ ಮಾಡಿದೆ, ನಮ್ಮ ಮೇಲೆ ಯಾರೂ ಕೇಸ್ ಹಾಕಿಲ್ಲ. ಮತ್ತೆ ಹಿಂಗೆಲ್ಲ ಇದ್ದಾಗ ಅದು ಹೇಳಿ ನನ್ನ ತಪ್ಪಾಗಿ ತಿಳ್ಕೊಬೇಕು.
ಅಲ್ಲ, ಆ ಹೇಳಿಕೆ ನಿಮಗೆ ಮುಳುವಾಯ್ತ?
ಹೌದಾ, ಹೇಳಿಕೆ ಬಹಳ ದೊಡ್ಡ ಮುಳುವಾಗಿದೆ ಅಂತ. ನನ್ನ ಹೋರಾಟ ನಿರಂತರವಾಗಿ ನಾನು ಮಾಡಿದ್ದೆ, ನನ್ಗೆ ಮುಳುವಾಗಿದೆ. ಆದ್ರೆ ಆ ಮುಳುವಾಗಿದೆ ಅಂತ ಹೇಳಿ ನಾನು ಇಷ್ಟಕ್ಕೆ ಹೋಗಲ್ಲ. ಪ್ರಾಮಾಣಿಕ ಹೋರಾಟ ಮಾಡ್ತೀನಿ. ಆ ಮೂಲಕವಾಗಿ ಶ್ರೀಪೀಠದಲ್ಲಿ ಮೂಲಪೀಠವನ್ನು ಅಭಿವೃದ್ಧಿಗೊಳಿಸಿ ಭಕ್ತರ ಅಪೇಕ್ಷೆ ಮಾಡ್ತಾರೆ.
ಈಗ
ಇದು ಶಾಖ ಮತ್ತು ಸಮಾಜ.
ನಿಮ್ಮ ಹಾಗೂ ಕಾಶಪ್ಪನವರವರ ಸಂಬಂಧ ಸರಿ ಆಗ್ಬೇಕು ಅಂದ್ರ ಮಠ ಸರಿ ಹೋಗ್ತೈತಿ ಅನ್ನುವಂಥದ್ದು ಭಕ್ತರ ಮಾತು.
ನೋಡಿ, ಇಬ್ರು ಗುರು ಶಿಷ್ಯರು. ನಾವು ಸಣ್ಣ ಸಣ್ಣ ಪುಟ್ಟಕ್ಕೇನೆ ಭಿನ್ನ ಹಾಗಾಗಿ ಎಲ್ಲ ರೀತಿಯ ಸಮಸ್ಯೆನೇ ಅವರವ್ರ ದೃಷ್ಟಿಕೋನದಲ್ಲಿ ನಮಗೆ ತಪ್ಪು.
ಹೌದು, ಸರಿ ಬರೀ ಸರಿ. ಜಗಳ ಹಚ್ಬಿಡ್ರಿ ಮರ ನೀವು.
ಅದು ಮುಕ್ತ ಬಂದು ಬಗೆಹರಿಸಿ ಮುಗಿದು ಹೋಗ್ತದೆ.
ಸರಿ ಇರ್ತತ.
ನಮ್ಮಲ್ಲಿ ಯಾವುದೇ ರೀತಿ ಭಿನ್ನಾಭಿಪ್ರಾಯ ಇಲ್ಲ.
ಹಾ, ಅದ್ನ ಅವ್ರು ಸರಿ ಇಲ್ಲ ಅಂದ್ರೆ.
ಅವರು ಇವ್ರ ಹೇಳಿಕೆಗಳ ಮಾತು ಕೇಳಿ ಭಿನ್ನಾಭಿಪ್ರಾಯ ಬಂದಿದೆ. ಅವರು ನಮ್ಮ ಜೊತೆ ಮುಕ್ತ ಮಾತಾಡೋ ಮುಗಿಸಿ.
ಮಾತುಕತೆ ಸರ್, ಮಾತುಕತೆ.
ನಮ್ಮ
ಮಾತನಾಡುವಂತ ಪ್ರಯತ್ನ ಏನಾದರೂ ಆಗಿದೆ?
ಕೂಡಲ ಸಂಗಮದ ಭಕ್ತರೊಂದಿಗೆ ಅವೆಲ್ಲ ಮಾತಾಡಿದ್ದಾರೆ. ಅವ್ರು ಹೇಳಿ ಮಾತಾಡಿದಂತ ಭಕ್ತರು ಬೇಡಿಕೆ ಉಂಟು. ಅವರ ಕೂಡಲ ಸಂಗಮ ಭಕ್ತರನ್ನು ಕರ್ಕೊಂಡು ಹೋಗ್ತಾರೆ. ಹಾಗಾಗಿ ಎಲ್ಲ ಇಡೀ ಬಾಗಲಕೋಟೆ, ಬಿಜಾಪುರ ಜಿಲ್ಲೆ, ಗದಗ, ಧಾರವಾಡ ಎಲ್ಲ ಕಡೆ ಜನರಿಗೆ ಕರೆ ಕೊಟ್ಟಿಲ್ಲ. ಕೇಳೇ ಪಾಪ ಅಲ್ಲಿ ಹೋಗಿ.
ಈಗ ಆಲ್ರೆಡಿ ಅವ್ರನ್ನ ಸಂಪರ್ಕ ಮಾಡ್ಯಾರ.
ಇಲ್ಲ, ಈಗ ಮೇಲಿನ ಮೇಲೆ ಈ ತರ ಇದರಿಂದ ತಾರ್ಕಿಕ ಅಂತ್ಯಕ್ಕೆ ಹೋಗ್ಬೋದು ಸರ್. ಯಾಕಂದ್ರೆ ಈಗ ಒಂದ್ಸಾರಿ ಸರಿ ಮಾಡುದು, ಮತ್ತೆ ಸ್ವಲ್ಪ ದಿನ ಬಿಟ್ಟು ಅದೇ ಆಗೋದು.
ಅದಕ್ಕೆ ಅಲ್ಲ, ನನಗೆ ಈ ಘಟನೆ ಇದೆಯಲ್ಲ, ಬೇರೆ ಘಟನೆ ನಾನು ಎಷ್ಟೇ ನೋಡಿದ್ರು ನೆನ್ಕೊಂತೀನಿ. ಈ ಘಟನೆ ಅಂತೂ ನನ್ನ ಕೆಟ್ಟಿದೆ. ಆದ್ರೂ ನಾನು ಕೂಡಲ ಸಂಗಮ ಭಕ್ತರು ಬಂದು ಮನವಿ ಮಾಡ್ಕೊಂಡೆ, ಅವ್ರ ಮೇಲೆ ನಂಬಿಕೆ ಇಟ್ಟುಕೊಂಡು.
ಈಗ ಹೊಸ ಟ್ರಸ್ಟ್ ಮಾಡ್ತೀವಿ ಅಂತ ಮಾತುಕತೆ ಆಯ್ತು, ಅದಕ್ಕೆ ಅದ್ರ ತಾರ್ಕಿಕ ಅಂತ್ಯ ಆಗತ್ತ ಈ ಬಾರಿ ಆದ್ರು ಸ್ವಾಮೀಜಿ.
ಅಲ್ಲಲ್ಲ, ಅಲ್ಲ, ಇರುವಂತ ಟ್ರಸ್ಟ್ ಎಲ್ಲಾ ಕಡೆನೂ ಜನರು ಆಗ್ತದೆ. ಒಂದೇ ಜಿಲ್ಲೆ ಇರ್ತಾರೆ, ಒಂದೇ ತಾಲೂಕು ಎಲ್ಲ ತಾಲೂಕು ಅವಕಾಶ ಕೊಡುವಂತ ಅದು ನಾವು ಸರಿಪಡಿಸ್ತೀವಿ. ಎಲ್ಲ ತಾಲೂಕು
ಈಗಿನ ಟ್ರಸ್ಟ್ ಅಲ್ಲಿ ಎಲ್ಲೂ ಕೂಡ ತಮ್ಮ ಹೆಸರು ಉಲ್ಲೇಖನ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಅದು ಅದು ನಿಮಗೆ ಭಕ್ತರು ಕೇಳಬೇಕು.
ಧರ್ಮದರ್ಶಿ ಅಂತೂ ಇಲ್ಲ, ಏನಿಲ್ಲ.
ಕರ್ನಾಟಕದ ಎಲ್ಲಾ ಮಠಮಾನ್ಯಗಳಿಗೂ ಸಹ ಗುರುಗಳ ಅಧ್ಯಕ್ಷ. ನನ್ನ ವಿಶಾಲವಾದಂಥ ಭಾವನೆ, ಭಕ್ತರಿರುವಂಥ ದೃಷ್ಟಿಗೆ ತಪ್ಪಾಗುತ್ತೆ. ಜವಾಬ್ದಾರಿ ಇರಬೇಕಾಗಿದೆ. ಅದೇ ಮಠಮಾನ್ಯಗಳ ಟ್ರಸ್ಟ್ಗಳ ಜವಾಬ್ದಾರಿ ಗುರುಗಳು ಇರ್ತಾರೆ. ಇದು ಕೂಡಲ ಸಂಗಮದ್ದು ನಿಮ್ಮ ಜವಾಬ್ದಾರಿ ಇಲ್ಲ. ಆ ಕಾರಣಕ್ಕೋಸ್ಕರವಾಗಿಯೇ ಈ ರೀತಿಯ ಅಸಮಾಧಾನಗಳು ಬರ್ತದೆ ಅನ್ನೋದು ಅಪೇಕ್ಷೆ. ಯಾವುದೋ ಆಸೆ ಇಲ್ಲ ನನಗೇನು. ಸಮಾಜ ಕಟ್ಟೋದು, ಸಮಾಜ ಮುಚ್ಚಬೇಕು. ಇವ್ರು ಏನೋ ಅವ್ರ ಆಸ್ತಿ, ಅಧಿಕಾರ, ಅದು ಅವ್ರು ಏನೋ ಮಾಡ್ತಾರೆ. ಏನಪ್ಪ ಸಮಾಜದ ನ್ಯಾಯ ಕೊಡಿಸ್ಬೇಕು, ನ್ಯಾಯ ಪ್ರಶ್ನೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ. ಇವ್ರ ಆಸೆ ಇಟ್ಕೊಂಡು, ನಂಬಿಕೆ ಇಟ್ಕೊಂಡು ಬೆಳೀಲಿ, ಎಷ್ಟು ಬೇಕಾ ಬೆಳೀಲಿ, ಬೆಳವಣಿಗೆ ಒಂದು ಸಂಕಲ್ಪ. ನಮಗೇನಪ್ಪ ಅಂದ್ರೆ ಸಮಾಜಕ್ಕೆ ಒಂದು ಗುರಿ ಮುಟ್ಸೋಕ್ಕಷ್ಟೇ ಅದು ಮುಟ್ಸಕ್ಕೆ ಕಮ್ಮಿ.
2018ರ ಸಂದರ್ಭದಲ್ಲಿ ಹಿಂದಿನ ಟ್ರಸ್ಟ್ ಏನಿತ್ತು ಅವಾಗೆಲ್ಲ ಎಲಿಮಿನೇಟ್ ಮಾಡಿದ್ರು ಸ್ವಾಮೀಜಿಗಳನ್ನ, ನೋಟಿಸ್ ಕೊಟ್ಟು ಅಂತಂದು ಏನ್ ಸರಿನೋ ಸುಳ್ಳು ಹೆಂಗ?
ಏನು ನಾನು ಏನು ಮಾತಾಡೋದಿಲ್ಲ. ಯಾರು ಹೇಳ್ತಾರೆ ಅಂತ ಅವ್ರಿಗೆ ಕೇಳ್ಕೊಂಡು ಅದ್ರ ಬಗ್ಗೆ ಏನು
ಈಗ ಈ ಮಠಕ್ಕೆ ಹೋಗಿ.
ಹಾ, ಮತ್ತೆ.
ಸಿದ್ಧಾರಿಗೆ ಮಠಕ್ಕೆ ಅಲ್ಲೇ ಸರ್ವೇಂದ್ರ ಬಂದ್ರೆ.
ಹಾ, ಕರ್ಕೊಂಡು ಹೋಗಿ ಕೂಡಿಸ್ಕೊಂಡು ಬಂದ ಕಳ್ಸಕ್ಕೆ Hungund Ilkal ಕಟ್ಟೆ ಬನಹಟ್ಟಿ ಜಮಖಂಡಿ ಬಿಜಾಪುರ ಗದಗ, ಧಾರವಾಡ ಭಕ್ತರು ಬಂದ್ರು.
ಇನ್ನು ಮಠದಲ್ಲೇ ಇರ್ತೀರಿ ಸ್ವಾಮೀಜಿ?
ಹಾ, ಮಠದಾಗ ಇರ್ತಾರ.
ಮಾಡ್ತಾ ಇರ್ತಾರೆ. ನನ್ನ ಪ್ರವಾಸ ನಿರಂತರ ಅದು.
ಹಾ, ಮಠದಾಗ ಇರ್ತಾರೆ.
ಮಠ ಕಾರ್ಯಕ್ಷೇತ್ರ ಪ್ರವಾಸ ನಿರಂತರ.
ಸುಖಾಂತ್ಯ ಆಗಲಿ ಸ್ವಾಮೀಜಿ.
ಸುಖಾಂತ ಆಗಿದೆ.
ನೋಡಿ.